ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Konkani recipes. ಇವತ್ತಿನ ವಿಡಿಯೋದಲ್ಲಿ ಮೃದುವಾದ ಒಂದು ದೋಸೆ ರೆಸಿಪಿಯನ್ನು ತೋರಿಸ್ತಾ ಇದ್ದೇನೆ. ನೋಡಿ, ಎಷ್ಟು ಕಣ್ಣು ಕಣ್ಣಾಗಿ ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ತುಂಬಾ ಚೆನ್ನಾಗಿ ಆಗ್ತದೆ, ಮೆತ್ತಗಾಗ್ತದೆ. ಈಗ ಒಂದು ಪಾತ್ರೆಯಲ್ಲಿ ಎರಡು ಕಪ್ ಆಗುವಷ್ಟು ಕೇಸರಿ ರವೆ ಹಾಕ್ಕೊಳ್ತೇನೆ. ಗೋಧಿ ಕಡಿ ಅಂತಾರೆ ನೋಡಿ, ಆ ರವೆ, ಬ್ರೋಕನ್ ವೀಟ್ ಅಂತಾರೆ. ಎರಡು ಕಪ್ ಹಾಕ್ಕೊಳ್ತಾ ಇದ್ದೇನೆ. ಈ ರವಾವನ್ನು ಮಜ್ಜಿಗೆಯಲ್ಲಿ ನೆನೆಸಿಡಬೇಕು. ಹುಳಿ ಮಜ್ಜಿಗೆ ಆದರೆ ತುಂಬಾ ಒಳ್ಳೆಯದು. ದಪ್ಪ ಮಜ್ಜಿಗೆ ಹಾಕ್ತಾ ಇದ್ದೇನೆ ನೋಡಿ, ಮೊಸರಲ್ಲ ಇದು, ಮಜ್ಜಿಗೆ. ನೆನೆಸ್ಲಿಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಮಜ್ಜಿಗೆಯನ್ನೇ ಹಾಕ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಂಬಾ ಹುಳಿ ಮಜ್ಜಿಗೆ ಆದರೆ ಈ ದೋಸೆ ತುಂಬ ಗೂಡು ಗೂಡಾಗಿ ಆಗ್ತದೆ. ಚೆನ್ನಾಗಿ ಮಿಕ್ಸ್ ಮಾಡಿ. ಎಲ್ಲ ರವೆಯನ್ನು ಕೂಡ ನೆನಿಬೇಕು ನೋಡಿ. ಈಗ ಒಂದು ಹತ್ತು ನಿಮಿಷ ಇದನ್ನು ಮುಚ್ಚಿಡಬೇಕು. ಹತ್ತು ನಿಮಿಷ ಆದಮೇಲೆ ನೋಡಿ ಎಷ್ಟು ಮೆತ್ತಗಾಗಿದೆ ನೋಡಿ, ಚೆನ್ನಾಗಿ ನೆನೆದಿದೆ. ಈಗ ಇದನ್ನು ರುಬ್ಬಬೇಕು. ಒಂದು ಮಿಕ್ಸಿ ಜಾರನ್ನು ತಗೊಂಡು ಅದರಲ್ಲಿ ನೆನೆಸಿದಂತಹ ರವೆಯನ್ನು ಹಾಕ್ಕೊಳ್ಳಿ. ಕೇಸರಿ ರವೆ ಅಂತಾರೆ ಇದಕ್ಕೆ. ಕೇಸರಿ ರವೆ ಅಂತ ಕೇಳಿದರೆ ನೀವು ಅಂಗಡಿಗಳಲ್ಲಿ ಕೊಡ್ತಾರೆ ಆ ರವೆ ನೋಡಿ. ಇದು ಉಪ್ಪಿಟ್ಟು ರವೆ ಅಲ್ಲ, ಉಪ್ಪಿಟ್ಟು ಮಾಡಲಿಕ್ಕೂ ಆಗ್ತದೆ, ಆದರೆ ಉಪ್ಪಿಟ್ಟು ರವೆ ಅನ್ನೋದು ಬೇರೆ ಇರ್ತದೆ ನೋಡಿ, ಸಣ್ಣಗೆ ಇರ್ತದೆ ಅದು. ಇದರದ್ದು ಉಪ್ಪಿಟ್ಟು ಚೆನ್ನಾಗಿ ಆಗ್ತದೆ. ಈಗ ಸ್ವಲ್ಪ ನೀರು ಹಾಕಿ ರುಬ್ಬಿಕೊಳ್ತಾ ಇದ್ದೇನೆ. ಈಗ ನಯವಾಗಿ ರುಬ್ಬಿ ತಂದಿದ್ದೇನೆ ನೋಡಿ, ಈ ಥರ ನಯವಾಗಿ ರುಬ್ಬಿಕೊಳ್ಬೇಕು. ಈಗ ಇದನ್ನೊಂದು ಪಾತ್ರೆಯಲ್ಲಿ ತೆಗೀತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನೆಲಿಗೆ ಹೊಸಬರಾಗಿದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎರಡು ಬ್ಯಾಚಲ್ಲಿ ರುಬ್ಬಿದ್ದೇನೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಇನ್ಸ್ಟೆಂಟಾಗಿ ಮಾಡುವ ಕಾರಣ ಇದಕ್ಕೆ ಸ್ವಲ್ಪ ಸೋಡಾ ಅಥವಾ ಈನೋ ಹಾಕ್ಕೊಳ್ಬೇಕು. ನಾನಿಲ್ಲಿ ಕಾಲು ಚಮಚ ಆಗುವಷ್ಟು ಈನೋ ಹಾಕ್ಕೊಳ್ತಾ ಇದ್ದೇನೆ. ಇನ್ಸ್ಟೆಂಟಾಗಿ ಮಾಡುವ ದೋಸೆ ಇದು, ಹತ್ತೇ ನಿಮಿಷ ಸಾಕಾಗ್ತದೆ ನೋಡಿ. ಹಿಟ್ಟಿನ ಹದ ನೋಡಿ ಈ ಥರ ಇದೆ, ಉದ್ದಿನ ದೋಸೆಯ ಹಿಟ್ಟಿನ ಥರ ಉಂಟು. ಸೆಟ್ ದೋಸೆ ಥರ ದಪ್ಪ ಕೂಡ ದೋಸೆ ಮಾಡ್ಬೋದು, ಇಲ್ಲದಿದ್ದರೆ ತೆಳ್ಳಗಿನ ದೋಸೆ ಕೂಡ ಮಾಡ್ಬೋದು. ಈಗ ಒಲೆ ಮೇಲೆ ಕಾವಳಿಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಎಣ್ಣೆ ಹಚ್ಚಿಕೊಳ್ಬೇಕು. ಹಿಟ್ಟನ್ನು ಹಾಕಿ ಸ್ವಲ್ಪ ದಪ್ಪಕ್ಕೆ ಹರಡಿ ಸೆಟ್ ದೋಸೆ ಥರ ಮಾಡಬೇಕು. ಮೀಡಿಯಂ ಫ್ಲೇಮಲ್ಲಿ ಈ ದೋಸೆ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ತೂತು ಬೀಳ್ತಾ ಉಂಟು ನೋಡಿ. ಮುಚ್ಚಳ ಮುಚ್ಚಿ ಬೇಯಿಸಿ.
ನೋಡಿ ಎಷ್ಟು ಚೆನ್ನಾಗಿ ಗೂಡು ಗೂಡಾಗಿ ಆಗಿದೆ ನೋಡಿ. ಈಗ ಇದನ್ನು ಮಗುಚಿ ಹಾಕಬೇಕು. ಬೇಕಿದ್ರೆ ಮಗುಚಿ ಹಾಕ್ಕೊಳ್ಬೋದು, ಇಲ್ಲದಿದ್ದರೆ ಹಾಗೆ ಕೂಡ ತೆಗಿಬೋದು. ನೋಡಿ, ನಾನು ಮಗುಚಿ ಹಾಕಿದ್ದೇನೆ. ನೋಡಿ ಎಷ್ಟು ಕಣ್ಣು ಕಣ್ಣಾಗಿ ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ತುಂಬಾ ಸಾಫ್ಟಾಗಿ ಆಗ್ತದೆ. ಈಗ ಇನ್ನೊಂದು ತೆಳ್ಳಗಿನ ದೋಸೆಯನ್ನು ಕೂಡ ಮಾಡ್ತಾ ಇದ್ದೇನೆ. ಎಷ್ಟು ತೆಳ್ಳಗೆ ಬೇಕಿದ್ರೂ ಮಾಡ್ಲಿಕ್ಕೆ ಆಗ್ತದೆ. ಒಂದು ಮುಚ್ಚಳ ಮುಚ್ಚಿ ಬೇಯಿಸಬೇಕು. ತುಂಬಾನೇ ಸುಲಭವಾಗಿ ಏಳ್ತದೆ, ಕಾವಲಿಗೆಲ್ಲ ಕಚ್ಚಿಕೊಳ್ಳುವುದಿಲ್ಲ. ಚೆನ್ನಾಗಿ ಬೆಂದಿದೆ. ಈಗ ಅದನ್ನು ಮಗುಚಿ ಹಾಕಿದರೆ ಆಯಿತು. ನೋಡಿ, ರುಚಿಯಾದ ದೋಸೆ ರೆಡಿ ಆಯಿತು ನೋಡಿ. ಬಹಳಷ್ಟು ಸಾಫ್ಟಾಗಿ ಆಗ್ತದೆ. ನೀವು ಒಂದ್ಸಾರಿ ಟ್ರೈ ಮಾಡಿ, ಹಾಗೆ ಹೇಗೆ ಆಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಎಷ್ಟು ಮೆತ್ತಗಾಗಿ ಆಗಿದೆ ನೋಡಿ, ತುಂಬಾನೇ ಮೆತ್ತಗಾಗಿ ಆಗ್ತದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ವೀಕ್ಷಿಸುವ ಎಲ್ಲರಿಗೂ ಧನ್ಯವಾದಗಳು.